ಈಗ ನಮ್ಮ ದೇವನಹಳ್ಳಿ ತಾಲೂಕು ಬಡವರ ಬಗ್ಗೆ ಇಲ್ಲಿರೋಂಥ ಅಧಿಕಾರಿಗಳಿಗೆ ಯಾರಿಗೂ ಕಾಳಜಿ ಇಲ್ಲ ಸರ್. ಜಿಲ್ಲಾಧಿಕಾರಿಗಳಿಗೂ ಇಲ್ಲ, ಎಸಿಗಳಿಗೂ ಇಲ್ಲ, ತಹಸೀಲ್ದಾರ್ಗೂ ಇಲ್ಲ, ಸಂಬಂಧಪಟ್ಟಂತ ಯಾವ ಅಧಿಕಾರಿಗಳಿಗೂ ಇಲ್ಲ. ಇವ್ರು ಎಲ್ಲಿರ್ತಾರೆ ಅಂದ್ರೆ ದೊಡ್ಡ ದೊಡ್ಡ ಶ್ರೀಮಂತರು, ಬಿಲ್ಡರ್ಸು ಮತ್ತೆ ರಿಯಲ್ ಎಸ್ಟೇಟ್ ಮಾಡೋಂಥ ದಂಧೆಕೋರರು ಇರ್ತಾರಲ್ಲ, ಇವ್ರ ಆಫೀಸುಗಳಲ್ಲಿ, ತೋಟಗಳಲ್ಲಿ, ಮನೆಗಳಲ್ಲಿ ಇರ್ತಾರೆ ಅಧಿಕಾರಿ. ಇಲ್ಲಿ ನಮ್ಗೆ ಎಷ್ಟು ನೋವಾಗ್ತಾ ಇದೆ ಅಂದ್ರೆ, ಇಲ್ಲಿ ಬಡವರಿಗೆ ಅಂತ ಹೇಳ್ಬಿಟ್ಟು ಮೀಸಲಿಟ್ಟಿದ್ದಂತ 16 ಎಕರೆ ಜಮೀನು ಸರ್ಕಾರಿ ಗೋಮಾಳ. ಬಡವರೆಲ್ಲ ಪಾಪ ಬಂದು ಸೈಟ್ಗಳು ಇಟ್ಕೊಂಡಿದ್ದಾರೆ, ಮನೆಗಳು ಕಟ್ಕೊಂಡಿದ್ದಾರೆ, ಎಲ್ಲ ಮಾಡಿದ್ದಾರೆ. ಇದೇ ಗ್ರಾಮಸ್ಥರು, ಮಲ್ಲೇಪುರ ಗ್ರಾಮಸ್ಥರು, ದೇವನಹಳ್ಳಿ ತಾಲೂಕು ಚನ್ನರಾಯಪಟ್ಟಣ ಹೋಬಳಿ ಮಲ್ಲೇಪುರ ಗ್ರಾಮಸ್ಥರು ಇಲ್ಲಿ ಬಂದು ಪಾಪ ಮನೆಗಳು ಕಟ್ಕೊಂಡು ಇಲ್ಲೇ ಹೋರಾಟ, ಇಲ್ಲೇ ಪಾಪ ಇಲ್ಲೇ ಇದ್ದಾರೆ. ಇವ್ರಿಗೆ ಗೊತ್ತಿಲ್ದಿರಾ ಇನ್ನೊಬ್ಬನ ಹೆಸರು ಖಾತೆ ಆಗೈತೆ. ಗಂಗಮ್ಮ ನಾರಾಯಣಪ್ಪ, ದಯವಿಟ್ಟು ಇರೋಣ. ಓಕೆ ಅಣ್ಣ. ಗಂಗಮ್ಮ ನಾರಾಯಣಪ್ಪ ಅನ್ನೋರ್ಗೆ 16 ಎಕರೆ 34 ಗುಂಟೆ ಜಮೀನು ಮಂಜೂರಾಗೈತೆ ಅಣ್ಣ. ನನ್ನ ಇಡೀ ಇತಿಹಾಸದಲ್ಲಿ 1901, 2 ಅದಕ್ಕೆ ಹಿಂದೆ ಮಂಜೂರಾಗಿರುವಂತದ್ದು ಕೂಡ 10 ಎಕರೆ ಜಮೀನು ಒಳಗೇನೆ. 16 ಎಕರೆ ಜಮೀನು ಮಂಜೂರಾತೈತಂದ್ರೆ ಇನ್ನು ಎಷ್ಟು ದೊಡ್ಡ ಮಟ್ಟದ ದುಡ್ಡಿನ ಕಾಸು ವ್ಯವಹಾರ ನಡೆಸಿರ್ಬೋದು ಅಧಿಕಾರಿಗಳು ದೇವನಹಳ್ಳಿ ತಾಲೂಕಲ್ಲಿ ಅಂತ. ಇವರು ಪಾಪ ಇಲ್ಲಿ ಸಣ್ಣ ಪುಟ್ಟ ಮನೆಗಳು ಕಟ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ಇವ್ರಿಗೆ ಗೊತ್ತಿಲ್ದಿರ ಇವ್ರ ಭೂಮಿಗಳನ್ನ ಎತ್ಕೊಂಡೋಗಿ ಬೇರೆಯವ್ರ ಖಾತೆ ಮಾಡಿ ಪಾಣಿ ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ಎಸಿ ಅವರು ಪಾಣಿ ವಜಾ ಮಾಡಬೇಕು ಈ ಕೂಡಲೇ. ದಯವಿಟ್ಟು ಈ ಸುದ್ದಿನ ನೋಡ್ತಾ ಇರುವಂತ ಎಲ್ಲಾ ವೀಕ್ಷಕರು ಎಸಿ ಅವ್ರಿಗೆ ತಲುಪಿಸ್ಬೇಕು ಈ ಒಂದು ವಿಚಾರನ. ದೇವನಹಳ್ಳಿ ತಾಲೂಕು ಸಂಬಂಧಪಟ್ಟಂತ ಎಸಿ ಅವರು ದಯವಿಟ್ಟು ಈ ಕೂಡಲೇ ಇಲ್ಲಿಗೆ ಭೇಟಿ ಕೊಟ್ಟು ಅವ್ರಿಗಾಗಿರೋಂಥ ನಕಲಿ ಪಾಣಿನ ವಜಾ ಮಾಡಬೇಕು, ಅವ್ರ ಮೇಲೆ ಕೇಸು ದಾಖಲಾಗಬೇಕು. ಇದಕ್ಕೆ ಸಂಬಂಧಪಟ್ಟಂಗೆ ಅವ್ರು ಏನಾದರೂ ಮಾರ್ಚ್ 9ನೇ ತಾರೀಕು ಒಳಗೆ ಮಾಡಿಲ್ಲ ಅಂದ್ರೆ ಮಾರ್ಚ್ 10ನೇ ತಾರೀಕಿಂದ ನೋಡಿ ಸರ್, ಇದೇ ಜಾಗ, ಈ ಪಕ್ಕದಲ್ಲಿ ಸ್ಮಶಾನ ಐತೆ, ಆ ಕಡೆ ಕಾಡು ಐತೆ, ಇನ್ನೊಂದೈತೆ. ಅದು ಎಂಥ ಜಮೀನನ ಆಗ್ಲಿ ಏನನ ಆಗ್ಲಿ ಮಲ್ಲೇಪುರ ಗ್ರಾಮಸ್ಥರಿಗೆ ಒಳ್ಳೇದಾಗಬೇಕು ಅಂತ ಹಗಲು ಇರುಳು ಅನಿರ್ದಿಷ್ಟ ಅವಧಿ ಪ್ರತಿಭಟನೆ ಇದೇ ಗ್ರಾಮದಲ್ಲಿ ಮಾರ್ಚ್ 10ನೇ ತಾರೀಕಿಂದ ಕುತ್ಕೊಂಡು ಮಾಡ್ತಾ ಇದೀವಿ ಸರ್. ಯಾರ ವಿರುದ್ಧ ಅಂದ್ರೆ ಎಸಿ ಅವ್ರ ವಿರುದ್ಧ. ಎಸಿ ಅವರು ಏನ್ ಮಾಡಿದ್ದಾರೆ, ಸುಮಾರು ವರ್ಷಗಳಿಂದ ಇವ್ರ ಮನೆಗಳು ಕೊಟ್ಕೊಂಡ್ ಬಂದಿದ್ದಾರೆ ಪಾಪ. ಸುಮಾರು ವರ್ಷಗಳಿಂದ ಇವ್ರು ಹೋರಾಟ ಮಾಡ್ಕೊಂಡ್ ಬಂದಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ಒಂದೇ ಒಂದು ಸ್ಟೇಟ್ಮೆಂಟ್ ಕೂಡ ಇಲ್ಲಿ ತನಕ ಬಂದಿಲ್ಲ, ಒಂದೇ ಒಂದು ವರದಿ ಕೂಡ ಇಲ್ಲಿ ತನಕ ಕೊಟ್ಟಿಲ್ಲ ಜಿಲ್ಲಾಧಿಕಾರಿಗಳಿಗೂ, ಅಥವಾ ಅದಕ್ಕೆ ಸಂಬಂಧಪಟ್ಟಂತ ಕ್ರಮನೇ ಕೈಗೊಂಡಿಲ್ಲ. ಅದಕ್ಕೆ ಸಂಬಂಧಪಟ್ಟಂಗೆ ನಾವು ಮಾರ್ಚ್ 10ನೇ ತಾರೀಕು ಮಾಡ್ತಾ ಇರೋಂಥ ಹೋರಾಟ ನೇರವಾಗಿ ಎಸಿ ಅವ್ರ ಮೇಲೆ.